ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ವರಮಹಾಲಕ್ಷ್ಮಿಗೆ ಬೇಕಾಗಿರುವಂಥ ಪ್ರಸಾದ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದು ರವೆಯಿಂದ ಮಾಡುವಂಥ ಸಜ್ಜಿಗೆ ಅಂತ ಹೇಳ್ಬಿಟ್ಟು ಈ ಪ್ರಸಾದ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ಸ್ಟವ್ ಹಚ್ಚಿಬಿಟ್ಟು ಒಂದು ಬಾಣಲೆ ಕೂಡ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಬಿಸಿ ಆದ ನಂತರ 1.5 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀವಿ. ತುಪ್ಪ ಚೆನ್ನಾಗಿ ಕರಗಬೇಕು. ಇವಾಗ ತುಪ್ಪ ಚೆನ್ನಾಗಿ ಕರಗಿ ಬಿಸಿ ಆದ ನಂತರ ಒಡಂಬಿ ದ್ರಾಕ್ಷಿ ಹಾಕ್ಕೊಂಡಿದ್ದೀವಿ. ಒಡಂಬಿ ದ್ರಾಕ್ಷಿನ ಸೀಸಕ್ಕೆ ಬಿಡಬೇಡಿ, ಚೆನ್ನಾಗಿ ಹುರ್ಕೊಳ್ಳಿ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ. ತುಪ್ಪ ಜಾಸ್ತಿ ಕಾದ್ರಿಂದ ಒಡಂಬಿ ದ್ರಾಕ್ಷಿ ಬೇಗನೆ ಸೀದ್ಬಿಡ್ತವೆ, ಅದಕ್ಕೋಸ್ಕರ ಚೆನ್ನಾಗಿ ಹುರ್ಕೋಬೇಕು ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ. ಈ ಟೈಮಲ್ಲಿ ನಾವು ಒಂದು ಗ್ಲಾಸು ರವೆ ತೊಗೊಂಡಿದ್ದೀವಿ. ಚಿಕ್ಕ ಗ್ಲಾಸಲ್ಲಿ ನಾವಿಲ್ಲಿ ಸೂಜಿ ರವೆ ತೊಗೊಂಡಿದ್ದೀವಿ. ನೀವು ಉಪ್ಪಿಟ್ಟು ರವೆ ಕೂಡ ತೊಗೋಬೋದು. ಈ ರವೆ ಕೂಡ ಅಷ್ಟೇ ಕಲರ್ ಚೇಂಜ್ ಆಗೋವರೆಗೂ ಕೈ ಬಿಡದ್ರ ಹಾಗೆ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಹುರ್ಕೋಬೇಕು. ನೋಡಿದ್ರಲ್ಲ, ಇಲ್ಲಿ ರವೆ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ನಾವು ಈ ಟೈಮಲ್ಲಿ ಪಕ್ಕಕ್ಕೆ ನೀರು ಕೂಡ ಬಿಸಿನೀರು ಕೂಡ ಕಾಯಕ್ಕಿಟ್ಟಿದ್ದೀವಿ. ನಾವು 1 ಕಪ್ ರವೆ ತೊಗೊಂಡಿದ್ದೀವಲ್ಲ, 1-2 ಕಪ್ಪಷ್ಟು ನೀರು ಕಾಯಕ್ಕಿಟ್ಟಿದ್ದೀವಿ. ಆ ನೀರು ಕಾದ ನಂತರ ಇವಾಗ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, 1 ಗ್ಲಾಸ್ ರವೆಗೆ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ ನಾವು. ಮತ್ತು ಹಾಲು ಕೂಡ ಹಾಕ್ಕೊತೀವಿ, ಅದಕ್ಕೋಸ್ಕರ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ. ನೀವು ಹಾಲು ಹಾಕ್ಕೊಳೋದಿಲ್ಲ ಅಂದರೆ ಒಂದು 3 ಗ್ಲಾಸ್ ನೀರು ಹಾಕ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗಿ ಇವಾಗ ಬೆಂದ್ಕೊಂಡಿದೆ ರವೆ. ಈ ಟೈಮಲ್ಲಿ ನಾವು ಸಕ್ಕರೆ ಹಾಕ್ಕೊತಿದ್ದೀವಿ. ನಾವು 1 ಗ್ಲಾಸ್ ಸಕ್ಕರೆ ತೊಗೊಂಡಿದ್ದೀವಿ. 1 ಗ್ಲಾಸ್ ರವೆಗೆ 1 ಗ್ಲಾಸ್ ಸಕ್ಕರೆ. ನಿಮಗೆ ಜಾಸ್ತಿ ಬೇಕಂದರೆ ಇನ್ನೊಂದು ಅರ್ಧ ಗ್ಲಾಸ್ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸಕ್ಕರೆ ಕರಗೋ ಮಟ. ಸಕ್ಕರೆ ಇನ್ನೇನು ಕರಗಿದೆ. ಈ ಟೈಮಲ್ಲಿ ನಾವು ಅರ್ಧ ಗ್ಲಾಸಷ್ಟು ಹಾಲು ಹಾಕ್ಕೊಂಡಿದ್ದೀವಿ. ಅರ್ಧ ಗ್ಲಾಸ್ ಹಾಲು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಗಂಟು ಗಂಟು ಥರ ಆಗಿತ್ತಲ್ಲ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಾಗುತ್ತೆ, ಹೋಗುತ್ತೆ ಅದೆಲ್ಲ. ನೋಡಿ, ಇಲ್ಲಿ ಪ್ರಸಾದ ಯಾವ ರೀತಿ ಬಂದೈತೆ ಅಂತ ಹೇಳ್ಬಿಟ್ಟು ನೀವೇ ಬಾಣಲೆಗೆ ಒಂಚೂರು ಅಂಟಿರ್ತಿಲ್ಲ, ಆ ಥರ ಇನ್ನೂ ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು. ನೋಡಿದ್ರಲ್ಲ ಪ್ರಸಾದ ಯಾವ ರೀತಿ ಬಂದೈತೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ಪ್ರಸಾದ ನಮಗೆ ದೇವಸ್ಥಾನಗಳಲ್ಲೆಲ್ಲ ಕೊಡ್ತಿರ್ತಾರೆ. ಇವಾಗ ಈ ಪ್ರಸಾದ ರೆಡಿಯಾಗಿದೆ.